ಕರ್ನಾಟಕ ರಾಜ್ಯಕ್ಕೆ ಮೊದಲನೇದಾಗಿ ಈಗ ನಾವು ಸೆಂಟ್ರಲ್ ಗವರ್ಮೆಂಟಿಂದ ನೋಡ್ತಾ ಇರೋದನ್ನ ಪಾಲಿಸಿ ಮ್ಯಾಟರ್ಸ್ ಆನ್ ಮ್ಯಾನುಫ್ಯಾಕ್ಚರಿಂಗ್. ಯಾಕೆಂದರೆ ಮ್ಯಾನುಫ್ಯಾಕ್ಚರಿಂಗ್ಗೆ 25% GDP for 2025 ಮಾಡಬೇಕು ಅಂತ ನೋಡ್ತಾ ಇದ್ದಾರೆ ಪ್ರೊಜೆಕ್ಷನ್ಸ್ ಪ್ರಕಾರ. ಅದ್ರ ಪ್ರಕಾರ ಮಾಡಬೇಕು ಅಂದರೆ ಇವರು ಮ್ಯಾನುಫ್ಯಾಕ್ಚರಿಂಗ್ಗೆ ಒತ್ತು ಕೊಡಬೇಕು. ಆ ಮ್ಯಾನುಫ್ಯಾಕ್ಚರಿಂಗ್ ಹೊತ್ತಲ್ಲಿ ನಾವು ಈಗ ಪಾಲಿಸಿ ಚೇಂಜಸ್ ಕೇಳ್ತಾ ಇದ್ವಿ. ಪಾಲಿಸಿ ಚೇಂಜಸ್ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ MSME ಅಂತ ಏನು ಪಾಲಿಸಿ ಮಾಡಿದ್ರು ಅದನ್ನು ಮೀಡಿಯಮ್ ಆ್ಯಂಡ್ ಲಾರ್ಜ್ ಒಂದು ಸಪ್ರೇಟ್ ಮಾಡಿ, ಮೈಕ್ರೋ ಆ್ಯಂಡ್ ಸ್ಮಾಲ್ ಅನ್ನೋದನ್ನ ಒಂದು ಸಪ್ರೇಟ್ ಮಾಡಿದ್ರೆ ಅದರಲ್ಲಿ ಫೀ ಸ್ಟ್ರಕ್ಚರ್ ಇರ್ಬೋದು, ಪ್ಲಸ್ ಅಥವಾ ಇನ್ಸೆಂಟಿವ್ ಸ್ಕೀಮ್ಸ್ ಇರ್ಬೋದು, ಅಥವಾ ಮಿನಿಮಮ್ ವೇಜಸ್ ಲೇಬರ್ ಇರ್ಬೋದು, ಪವರ್ ಟ್ಯಾರಿಫ್ ಇರ್ಬೋದು. ಅದನ್ನೆಲ್ಲ ಇನ್ಸೆಂಟಿವ್ಸ್ಗಳನ್ನ ಸಪ್ರೇಟ್ ಸಪ್ರೇಟ್ ಮಾಡಿದಾಗ ಅವಾಗ ಏನಾಗುತ್ತೆ, it's an encouragement for the smaller micro industry and small industries ಅಂತ ಮಾಡಿ ಅಂತ ಕೇಳ್ತಾ ಇದ್ವಿ ಒಂದನೇದಾಗಿ. ಎರಡನೇದಾಗಲಿ ಪ್ರೊಡಕ್ಷನ್ ಇನ್ಸೆಂಟಿವ್ ಕೊಡಿ ಅಂತ. ಅಂದರೆ ಇಂಡಸ್ಟ್ರಿ ಇವಾಗ ಹೊಸ ಇಂಡಸ್ಟ್ರಿ ಹೊಸ ಇದು ಬಂದಾಗ ಮ್ಯಾನುಫ್ಯಾಕ್ಚರಿಂಗ್ ಈಗ ಟೂ ಟೈರ್ಸ್ ಸಿಟಿಲಿ ಇರ್ಬೋದು ಅಥವಾ ಇನ್ನೊಂದು ಕಡೆ ಜಾಗದಲ್ಲಿ ಮಾಡೋದು ಅಂತಂದರೆ ನೀವು ಪ್ರೊಡಕ್ಷನ್ ಇನ್ಸೆಂಟಿವ್ ಕೊಟ್ಟರೆ ಭಾಳಷ್ಟು ಇಂಡಸ್ಟ್ರೀಸ್ ಬರುತ್ತೆ ಅನ್ನೋದು ಒಂದು ಕೇಳ್ತಾ ಇದ್ವಿ. ಮತ್ತು ಸರ್ಕಾರದಿಂದ it may be central government or state ಗೌರ್ಮೆಂಟಲ್ಲಿ ಈ ಪರ್ಟಿಕ್ಯುಲರಲ್ಲಿ ಪ್ಲಗ್ ಆ್ಯಂಡ್ ಪ್ಲೇ ಥರ, ಅಂದರೆ ಈಗ ಸ್ಟಾರ್ಟ್ ಮಾಡಬೇಕು ನಾನು ಇಂಡಸ್ಟ್ರಿ ಅಂದರೆ ನಾಳೆ ರೆಡಿ ಇರಬೇಕು. ಅಂದರೆ ಈಗ ಇವ್ರು ಬರೀ ಖಾಲಿ ಜಾಗ ಕೊಡ್ತಾರೆ, ಅದೇ ಥರ ಬಿಲ್ಡಿಂಗು ಸಮೇತ ಕೊಟ್ಟ ಅಂದರೆ ಏನಾಗುತ್ತೆ, ಇಂಡಸ್ಟ್ರೀಸ್ ಶುರು ಮಾಡಲಿಕ್ಕೆ ಭಾಳ ಸುಲಭ ಆಗುತ್ತೆ, ಲೈಸೆನ್ಸ್ ಫಾರ್ಮಾಲಿಟೀಸು ಭಾಳ ಈಸಿ ಆಗುತ್ತೆ. ಆ ಥರ ಸಿಸ್ಟಮ್ ತೊಗೊಂಬನ್ನಿ ಅಂತ ಕೇಳ್ತಾ ಇದ್ವಿ ಮೂರನೇದಾಗಿ. ನಾಲ್ಕನೇದಾಗಿ ಏನಾಗ್ತಾ ಇದೆ ಅಂದರೆ ಈಗ ಮ್ಯಾನುಫ್ಯಾಕ್ಚರಿಂಗಿಗೆ ಇದ್ರಲ್ಲಿ ಮಾಡಬೇಕಾಗಿದ್ರೆ ಒಂದು ಸಿಸ್ಟಮ್ ಆಫ್ ಥ್ರೂಔಟ್ ಕಂಟ್ರಿ ಅಂದರೆ ಏನಾಗುತ್ತೆ, ಲೇಬರ್ ಇರ್ಬೋದು ಅಥವಾ ಲೈಸೆನ್ಸ್ ಫೀಸ್ ಇರ್ಬೋದು, ಒಂದು ಕಾಮನ್ ಮಾಡಿದ್ರೆ ಏನಾಗುತ್ತೆ, because ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇವಾಗ ಗ್ಲೋಬಲ್ ಮಾರ್ಕೆಟ್ಗೆ ಬಿಸ್ನೆಸ್ ಮಾಡ್ತಾ ಇರೋದು. ಸೊ ಅದನ್ನು ಒಂದು ಪಾಲಿಸಿ ಮಾಡಿದ್ರೆ ಏನಾಗುತ್ತೆ, ಕರೆಕ್ಟಾಗಿರುತ್ತೆ, ನಾವು ಕಾಂಪೀಟ್ ಮಾಡ್ಲಿಕ್ಕೆ ಆಗುತ್ತೆ. ಇವಾಗ ಏನಾಗ್ತಾ ಇದೆ ಅಂದರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರೋದ್ರಿಂದ ಗ್ಲೋಬಲ್ ಮಾರ್ಕೆಟ್ಗೆ ಕಂಪೀಟ್ ಮಾಡೋಕ್ಕೆ ಭಾಳಷ್ಟು ಕಷ್ಟ ಆಗ್ತಾ ಇದೆ. ಸೊ ಅದನ್ನು ಒಂದು policy by the central government, state government follow ಮಾಡುವಂಥ ಒಂದು ಪಾಲಿಸಿ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಆಮೇಲೆ ಅದರ ಜೊತೆಗೆ ಈ ಸಿಂಪ್ಲಿಸಿಟಿ ಆಫ್ ರಿಟರ್ನ್ಸ್, ಅಂದರೆ ಈಗ ಏನಾಗಿದೆ, ಸೆಂಟ್ರಲ್ ಗೌರ್ಮೆಂಟ್ ನಾನಾ ರೀತಿಯಲ್ಲಿ ನಮಗೆ ಮಂತ್ಲಿ ರಿಟರ್ನ್ಸ್ ಕೇಳ್ತಾರೆ, ಸ್ಟೇಟ್ ಗೌರ್ಮೆಂಟ್ ಕೇಳ್ತಾರೆ. ಅದು ಸಿಂಪ್ಲಿಸಿಟಿ ಏನಾದರೂ ಒಂದು ರಿಟರ್ನಲ್ಲಿ ಆನ್ಲೈನಲ್ಲಿ ಸಿಂಪ್ಲಿಸಿಟಿ ಮಾಡಿಬಿಟ್ಟು ನಾವು ಫೈಲ್ ಮಾಡೋಂಗಿರ್ಬೇಕಿಲ್ಲ. ಒಂದು ಇಂಡಸ್ಟ್ರಿಲಿ ನಾವು 21ರಿಂದ 30 ಕಾಂಪ್ಲೈನ್ಸಸ್ನ ನಾವು ಮಾಡಬೇಕು ಪ್ರತಿ ತಿಂಗಳು ಅಂತಂದರೆ it becomes a difficult for micro and small. ಅದನ್ನು ಕಾಂಪ್ಲೈನ್ಸಸ್ನ ಸಿಂಪ್ಲಿಫೈ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದ್ರ ಜೊತೆಗೆ is of doing businesses, ಅಂದರೆ ಲೈಸೆನ್ಸ್ ಫಾರ್ಮಾಲಿಟೀಸ್ ಮಾಡ್ಬೇಕಾದ್ರೆ is of ಅಂದರೆ 24 ಅವರ್ಸ್ ನಮ್ಗೆ ಲೈಸೆನ್ಸ್ ಬರೋಂಗೆ ಮಾಡಿಕೊಡಿ. ಸೊ ಇದನ್ನೆಲ್ಲ ಒತ್ತು ಕೊಟ್ಟಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ಉದ್ದೇಶ ಮಾಡಿ ಕೇಳ್ತಾ ಇದ್ದೀವಿ. ಅದನ್ನು ಸಹ ಕೇಳಿದ್ದೀವಿ. ಸ್ಟಾರ್ಟಪ್ಗಳಿಗೂ ಸಹ ಎಂಕರೇಜ್ಮೆಂಟ್ ಬೇಕು, ಏಕೆಂದರೆ ಸ್ಟಾರ್ಟಪ್ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, this is all the future industries. ಈಗ ಅದಕ್ಕೂ ಸಹ ನಾವು ಈಗ ಅವ್ರಿಗೆ ಇನ್ಸೆಂಟಿವ್ ಸ್ಕೀಮ್ಸಲ್ಲಿ ಅವನು ಸಹ ಸೇರಿಸ್ಕೊಂಡು ಅವ್ರಿಗೂ ಸಹ ಒಂದು ಸಪ್ರೇಟ್ ಸ್ಟಾರ್ಟಪ್ ಬಡ್ಜೆಟ್ ಮಾಡಿ ಅಂತಲೂ ಕೇಳ್ತಾ ಇದ್ದೀವಿ. ಅದನ್ನು ಸಹ ಕೇಳಿದ್ದೀವಿ ಸಹ. ಯಾಕೆಂದರೆ ಈಗ ಎಕ್ಸ್ಪೋರ್ಟ್ಸಲ್ಲಿ ಈಗ ನಮ್ಮದಲ್ಲಿ ನೋಡ್ತಾ ಇರಬೇಕಾದ್ರೆ the growth of exports ಜಾಸ್ತಿ ಇದೆ. ಅಫ್ಕೋರ್ಸ್ ಟು ಸರ್ಟನ್ ಎಕ್ಸ್ಟೆಂಟ್ ಅಲ್ಲಿ ಕರ್ನಾಟಕದಲ್ಲಿ ನಾವು ಸ್ವಲ್ಪ ಕಡಿಮೆ ಬಿದ್ದಿದ್ದೀವಿ ಈ ಸರಿ ಎಕ್ಸ್ಪೋರ್ಟಲ್ಲಿ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ನಮ್ಮದು ಈಗ ಟಾರ್ಗೆಟ್ ಹೋಗ್ತಾ ಇರೋದು ನೋಡ್ತಾ ಇದ್ರೆ Karnataka growth in exports are going down. ಅದು ರಾಜ್ಯ ಸರ್ಕಾರ ಸಹ ಅದನ್ನು ತೊಗೊಬೇಕು. ಆಮೇಲೆ ನ್ಯಾಷನಲ್ ಇದರಲ್ಲಿ ನೀವು ನೋಡೋದಂದರೆ ಎಸ್, ಇನ್ ಇಂಡಿಯಾ ಮಾರ್ಕೆಟಲ್ಲಿ we are growing with export market. ಎಕ್ಸ್ಪೋರ್ಟಲ್ಲಿ ಚೆನ್ನಾಗಿ ಆಗ್ತಾ ಇದೆ. To encourage ಪಾಲಿಸೀಸಲ್ಲಿ ಸ್ವಲ್ಪ preferences should be given from the central government. ಅದನ್ನು ಸಹ ಕೇಳಿದ್ವಿ. The more the exports, more the benefits and more the supports and from the government. ಇದ್ರ ಜೊತೆಗೆ ಈವನ್ the bank supports. ಈಗ ಏನಾಗ್ತಿದೆ, ಇದು ಎಲ್ಲ ಮಾಡಲಿಕ್ಕೂ ಸಹ ಬ್ಯಾಂಕ್ ಸಪೋರ್ಟ್ಸ್ ಬೇಕು. ಬ್ಯಾಂಕಲ್ಲಿ ಈಗ ಸೆಂಟ್ರಲ್ ಗವರ್ಮೆಂಟಿಂದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿದ್ರೆ implementation is not going through with the banks. So ಅದನ್ನು ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ತೊಗೊಂಬಂದ್ಬಿಟ್ಟು it should be clear for a real manufacturer, the real business ಮ್ಯಾನ್ಗೆ ಸಿಗುವಂಥ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಸಹ ಕೇಳ್ತಾ ಇದ್ದೀವಿ. ಯೂನಿಕಾರ್ನ್ ಕೊಡ್ತಾ ಇದ್ದಾರೆ, ಬಟ್ ಅಫ್ಕೋರ್ಸ್ ಇನ್ನು ಯೂನಿಕಾರ್ನ್ ಎಕ್ಸ್ಪೆಕ್ಟೇಷನ್ಸ್ ಪ್ರಕಾರ ಬಂದಿಲ್ಲ ಇನ್ನು. I think this year we can expect more unicorns to come in our state also. ಆ ಬಂಡವಾಳ ಅದನ್ನೇ ಈಗ ಅದನ್ನು ಸಹ ಕೇಳಿದ್ವಿ. ಈಗ ಲಾಸ್ಟ್ ಇಯರಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಪಾಲಿಸೀಸ್ ಮಾಡಿದ್ರು. ಈ ಪಾಲಿಸೀಸ್ ಮಾಡಿದಾಗ ಅದನ್ನಲ್ಲಿ ಈಗ ವುಮನ್ ಆಂಟರ್ಪ್ರಿನರ್ಸ್ಗೆ 4% ಥರ ಕೊಟ್ಟರು, ಪ್ಲಸ್ SC STಗಳಿಗೆ 4% ಥರ ಕೊಟ್ಟರು. ಈ ಥರ ಇನ್ಸೆಂಟಿವ್ ಕೊಡ್ತಾ ಇರಬೇಕಾಗಿದ್ರೆ ಇಂಟ್ರೆಸ್ಟ್ ಫ್ರೀ ಇಂಟ್ರೆಸ್ಟ್ನ ಭಾಳಷ್ಟು ಜನಕ್ಕೆ, ಅಂದರೆ ನಾರ್ಮಲ್ ಬ್ಯಾಕ್ವರ್ಡ್ ಇರುವಂಥ ಎಲ್ಲ ಫಸ್ಟ್ ಜನ್ರೇಷನ್ ಆಂಟರ್ಪ್ರಿನರ್ಸ್ಗಳು ಕೊಟ್ಟರೆ ಭಾಳಷ್ಟು ಇದು ಉದ್ಯಮಿಗಳಿಗೆ ಬೆಳೆಯುತ್ತೆ ಅಂತ ಇದ್ದೀವಿ. ಅದನ್ನು ಸಹ ಸೆಂಟ್ರಲ್ ಗೌರ್ಮೆಂಟಿಂದ ಸಬ್ಸಿಡಿ ಸ್ಕೀಮ್ ಮತ್ತು ಸ್ಟೇಟ್ ಗೌರ್ಮೆಂಟಿಂದ ಎರಡೂ ಸಹ ಕೊಟ್ಟರೆ ಇದು ಉತ್ತೇಜನ ಬರುತ್ತೆ ಎಲ್ಲ. ಖಂಡಿತ ಗೌರ್ಮೆಂಟ್, because ಈಗ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ಲಿಕ್ಕೆ ಇಂಥ ಕಾರುಗಳನ್ನ, ಇಂಥ ಇದನ್ನ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂತ ಕೊಟ್ಟಿರ್ಬೇಕಾಗಿದ್ರೆ ಖಂಡಿತ ಸರ್ಕಾರ this has to be consider. ಇದನ್ನು ಕನ್ಸಿಡರ್ ಮಾಡಿ ಇಂತಹ ಕಾರುಗಳಿಗೆ ಸಬ್ಸಿಡಿ ಆಗಿರ್ಬೋದು, ಟ್ಯಾಕ್ಸ್ ಡಿಡಕ್ಷನ್ ಆಗಿದ್ದು ಕೊಟ್ಟರೆ ಬಹುಶಃ ಎನ್ವಿರಾನ್ಮೆಂಟ್ಗೆ ಬಹುಶಃ ಎಲ್ಲ ಜನನ ಅದನ್ನು ತೊಗೊಳ್ಲಿಕ್ಕೆ ಉಪಯೋಗಿಸ್ಲಿಕ್ಕೆ ಉಪಯೋಗಿಸ್ಬರ್ತಾರೆ. ನಿರೀಕ್ಷೆ ಖಂಡಿತ ಇದೆ. ಬಹಳ ಎರಡು ಹೆವಿ ಇಂಡಸ್ಟ್ರಿ ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇರೋದ್ರಿಂದ ಒಂದು ಪಾಲಿಸಿ ಮೇಕಿಂಗಿಗೂ ಸಹಾಯ ಮಾಡ್ಬೋದು. ಮತ್ತು ಹೆವಿ ಇಂಡಸ್ಟ್ರೀಸಲ್ಲಿ ನಮ್ಮಲ್ಲಿ ಕ್ಲೋಸ್ಡ್ ಆಗಿರೋಂಥ ಯೂನಿಟ್ಗಳನ್ನ ಸಹ ಅದು ರೀಓಪನ್ ಮಾಡೋಂಥ ಒಂದು ವ್ಯವಸ್ಥೆ ಸಹ ಕೇಳಿದ್ದೀವಿ ನಾವು. ಲೈಕ್ ಈಗ ನಮ್ದು ಏನು ಭದ್ರಾವತಿ ಸ್ಟೀಲ್ ಇಂಡಸ್ಟ್ರಿ ಇತ್ತು, ಅದನ್ನು ರೀರ್ಯಾಂಪ್ ಮಾಡಲಿಕ್ಕೋಸ್ಕರ ಕೇಳಿದ್ದೀವಿ. ಅದರ hopes are plenty. So most probably ನಮಗೆ ರಾಜ್ಯ ಸರ್ಕಾರಕ್ಕೂ ಸಪೋರ್ಟ್ ಮಾಡ್ಬೋದು, central policy as well as the state policy ಅಂತ ಹೋಪ್ಸ್ ಇಟ್ಕೊಂಡಿದ್ದೀವಿ.